ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ನನಗೊಂದು ದೊಡ್ಡ ಗುರಿ ಏನಪ್ಪ ಅಂತಂದರೆ, ಒಂದೇ ಒಂದು ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಅವಾರ್ಡನ್ನು ತಗೋಬೇಕು. ಅದೊಂದು ಜೀವನದ ಒಂದು ದೊಡ್ಡ ಗುರಿ. ನನ್ನ ಸಿನಿಮಾ ಒಂದು ರಾಷ್ಟ್ರ ಪ್ರಶಸ್ತಿ ಇಲ್ಲ ರಾಜ್ಯ ಪ್ರಶಸ್ತಿ ಪಡೆದರೂ ಸಾಕು, ಆ ಆಸೆ ಇದೆ. ಅದಕ್ಕೋಸ್ಕರನೇ ಹೋರಾಟ ನಡೆಸ್ತಾ ಇದ್ದೀನಿ. ಯಾಕಂದರೆ ಆ ಸತತ ಹೋರಾಟ ಯಾವತ್ತೋ ಒಂದಿನ ಪ್ರತಿಫಲ ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ವಿಷಯ ಏನಪ್ಪ ಅಂತಂದರೆ, ಅವಾರ್ಡ್ ಸಿನಿಮಾ ಮಾಡೋದು ಹೇಗೆ ಅಂತ ಬಹಳಷ್ಟು ಜನ ಉದಯೋನ್ಮುಖ ನಿರ್ದೇಶಕರು ಆಲೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ಒಂದು ಸರಳ ಸೂತ್ರ, ಒಂದು ಸರಳವಾದ, ತುಂಬ ವಿಜೃಂಭಣೆಯಿಂದ ಏನು ಹೇಳ್ತಾ ಇಲ್ಲ, ಒಂದು ಸರಳವಾಗಿ ಅವಾರ್ಡ್ ಸಿನಿಮಾ ಪಡಿಬೇಕಾದ್ರೆ ಹೇಗೆ ಕಾನ್ಸೆಪ್ಟನ್ನು ಮಾಡಬೇಕು, ಯಾವ್ಯಾವ ರೀತಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇಲ್ಲೇನಪ್ಪ ಅಂತಂದರೆ, ನಮಗೆ ರಾಷ್ಟ್ರೀಯ ಮತ್ತು ರಾಜ್ಯ ಪ್ರಶಸ್ತಿಗಳು ಪ್ರತಿ ವರ್ಷ ಕೊಡ್ತಾ ಇರ್ತಾರೆ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ಹಾಗೆಯೇ another Filmfare awards, Panorama awards, film ಫೆಸ್ಟಿವಲ್ಸ್ಗಳ awards ಇವೆಲ್ಲ ಸಿಗ್ತಾ ಇರುತ್ತೆ. ಆದರೆ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಗಳನ್ನು ಸಿನಿಮಾ ಕತೆಗಾರನಿಗೆ, ನಟನಿಗೆ, ಪೋಷಕ ನಟನಿಗೆ, ಖಳನಾಯಕರಿಗೆ, ಮೊದಲ ನಿರ್ದೇಶಕನಿಗೆ, ಸಂಗೀತಗಾರನಿಗೆ, ಗಾಯಕನಿಗೆ, ಈ ರೀತಿ ಸಿನಿಮಾವನ್ನು ನಾವು ಅಪ್ಲೈ ಮಾಡಬೇಕು, ಪ್ರಶಸ್ತಿಗಳಿಗೋಸ್ಕರ ಅಪ್ಲೈ ಮಾಡಬೇಕು. ಪ್ರಶಸ್ತಿಗಳನ್ನು ಕೊಡುವ ಕಮಿಟಿ ಅಂತ ಒಂದು ಇರುತ್ತೆ. ಅವರು ಸಿನಿಮಾವನ್ನು ನೋಡ್ತಾರೆ. ಸಿನಿಮಾವನ್ನು ನೋಡಿದಾಗ ಅದರಲ್ಲಿ ಕತೆಗಾರನಗ, ನಟನಗ, ಸಂಕಲನಕ್ಕ, ಛಾಯಾಗ್ರಹಣಕ್ಕ, ಕಲಾ ನಿರ್ದೇಶನಕ್ಕ, ಈ ರೀತಿ ಈ 24 ಕ್ರಾಫ್ಟ್ಸ್ ಅಂತ ಏನಿದೆ, ಈ 24 ಕ್ರಾಫ್ಟ್ಸಲ್ಲಿ ಯಾವುದು ತುಂಬ ಅತ್ಯದ್ಭುತವಾಗಿ ಮಾಡಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾರೆ. ಈಗ ನಾವು ಕತೆಗೆ ಬರಲಿ ಅಂತ ಅಪ್ಲೈ ಮಾಡಿರ್ತೀವಿ, ಅಲ್ಲಿ ಛಾಯಾಗ್ರಾಹಕನಿಗೆ ಬರ್ಬೋದು, ಇಲ್ಲ ಅದರಲ್ಲಿ ಪಾತ್ರಧಾರಿಯಾಗಿ ಮಾಡಿದವರು ಯಾರೋ ಒಬ್ರಿಗೆ ಬರ್ಬೋದು. ಒಂದು ಅನಂತ್ನಾಗ್ ಸರ್ದು ಒಂದು ಸಿನಿಮಾ, ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಡೈರೆಕ್ಷನ್ನು, ಉಂಡು ಹೋದ ಕೊಂಡು ಹೋದ ಇರ್ಬೋದು, ಕರೆಕ್ಟ್. ಅದರಲ್ಲಿ ಕರಿಬಯ ಬಸವಯ್ಯ ಅವರಿಗೆ ಅವಾರ್ಡ್ ಬಂತು.
ಅಲ್ವಾ? ಹಾಗೆ ಏನಪ್ಪ ಅಂತಂದರೆ, ಆ ಚಿತ್ರದಲ್ಲಿ ಯಾರು ಅತ್ಯದ್ಭುತವಾಗಿ ನಟನೆ ಮಾಡಿದ್ದಾರೆ ಅವ್ರಿಗೆ ಬರ್ಬೋದು. ಹಾಗೆ ಸಂಕಲನ, ಅದೇ ಹೇಳಿದ್ರೆ 24 ಕ್ರಾಫ್ಟ್ಸಲ್ಲಿ ಯಾರಿಗಾದರೂ ಬರ್ಬೋದು. ಯಾರಿಗೆ ಬಂದರೂ ಅದು ಆ ಚಿತ್ರದ ಗೆಲುವು, ಆ ಚಿತ್ರಕ್ಕೆ ಬಂದಿದ್ದು ಅನ್ನೋ ಅರ್ಥ. ನಿರ್ದೇಶನಗೂ ಆ ಗೌರವ, ಅಯ್ಯ ನನ್ನ ಚಿತ್ರ ರಾಜ್ಯ ಪ್ರಶಸ್ತಿಗೆ ಸೆಲೆಕ್ಟ್ ಆಯಿತು ನಟನಾ ವಿಭಾಗದಲ್ಲಿ, ಇಲ್ಲ ಕಥೆ ವಿಭಾಗದಲ್ಲಿ. ಕಥೆ ವಿಭಾಗದಲ್ಲಿ ನಿರ್ದೇಶಕನೇ ಕಥೆ ಬರೆದಿದ್ದರೆ ಇನ್ನೂ ನನ್ನ ಕಥೆಗೆ ರಾಜ್ಯ ಪ್ರಶಸ್ತಿ ಬಂತು. ಈಗ ಎಕ್ಸಾಂಪಲ್ ನೋಡಿ, ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತ ಒಂದು ಚಿತ್ರ. ಅದರಲ್ಲಿ ಸುದೀಪ್ ಸರ್ ಮಾಡಿದರು, ವಿಷ್ಣುವರ್ಧನ್ ಸರ್ ಮಾಡಿದರು, ಆಮೇಲೆ ಮೋಸ್ಟ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಸರೇ ಡೈರೆಕ್ಟರ್ ಇರ್ಬೋದು ಅವರೇ. ಆಮೇಲೆ ಸಿ ಅಶ್ವಥ್ ಸರ್ ಒಂದು ಹಾಡು ಹಾಡಿದರು, ಜನ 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 ಕಾಂಚನದಲ್ಲಿ ಅಮೆರಿಕಾದ ಲಾಂಛನದಲ್ಲಿ ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಇದನ್ನು ಬರೆದಿದ್ದಂಥದ್ದು, ಸಾಹಿತ್ಯ ಬರೆದಿದ್ದಂಥದ್ದು ಗೊಲ್ಲಹಳ್ಳಿ ಶಿವಪ್ರಸಾದ್ ಅಂತ, ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನವರು. ಅಲ್ಲಿ ಸಿ ಅಶ್ವಥ್ ಸರ್ಗೆ ಬರಲಿಲ್ಲ ಗಾಯನಕ್ಕೆ, ಸುದೀಪ್ ಸರ್ ನಟನೆ ಮಾಡಿದರು ಆ ಹಾಡಿಗೆ, ಬರಲಿಲ್ಲ. ಆದರೆ ಆ ಸಾಹಿತ್ಯಕ್ಕೆ ಬಂತು, ಡೈರೆಕ್ಟ್ರಿಗೆ ಬರಲಿಲ್ಲ. ಆದರೆ ಮಾತಾಡ್ ಮಾತಾಡ್ ಮಲ್ಲಿಗೆ ಒಂದು ರಾಜ್ಯ ಪ್ರಶಸ್ತಿ ಚಿತ್ರ ಅನ್ನೋದಂತೂ ಫಿಕ್ಸ್ ಆಯಿತು. ಹಾಗಾಗಿ ನಾವು ಸಿನಿಮಾ ಮಾಡುವಾಗ 24 ಕ್ರಾಫ್ಟ್ಸ್ ವಿಭಾಗದವರು ನನಗೆ ಅವಾರ್ಡ್ ಬರಲೇಬೇಕು ಅಂದರೆ ಅತ್ಯುತ್ತಮವಾಗಿ ಮಾಡಿದಾಗ ಮಾತ್ರ ಅವಾರ್ಡ್ ಬರುತ್ತೆ. ಅವಾರ್ಡ್ ಬರಲೇಬೇಕು ಅನ್ನೋ ಒಂದು ಪಣ ತೊಟ್ಟು ಕೆಲಸ ಮಾಡಿದ್ರೆ ಅದಕ್ಕಿಂತಲೂ ಗೆಲುವು ಇನ್ನು ಯಾವುದೂ ಇಲ್ಲ. ಏನೋ ಬೇಕಾಬಿಟ್ಟಿ ಮಾಡ್ತಾ ಹೋದರೆ ಯಾವುದೂ ಬರೋದಿಲ್ಲ. ಹಾಗಾಗಿ ಬೇರೆ ಇವಾಗ ಬೇರೆ ಬೇರೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡ್ತಾರೋ ಇಲ್ವೋ, ಆದರೆ ನಿರ್ದೇಶಕ ಆದವನು ಅವಾರ್ಡನ್ನು ಪಡಿಬೇಕಾದಾಗ ಮೇಯ್ನ್ ಒಂದು ಸಾಮಾಜಿಕ ಕಳಕಳಿಯುಳ್ಳ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಳ್ಳಿ. ಸಾಮಾಜಿಕ ಕಳಕಳಿ ಅದರಲ್ಲಿ ಇರಬೇಕು. ಏನು ಈ ಮೌಢ್ಯಗಳು ಏನಿದೆ ಅವುಗಳನ್ನ ತೊಲಗಿಸೋಕ್ಕೆ ನಿಮ್ಮ ಚಿತ್ರವನ್ನು ನೋಡಿದಾಗ ಈ ಮೂಢನಂಬಿಕೆಗಳು, ಈ ಮೌಢ್ಯತೆ ಏನಿದೆ ಇದನ್ನು ತೊಲಗಿಸಿ ಸಮಾಜದ ಅಭಿವೃದ್ಧಿಗೆ ನಾಂದಿ ಹಾಡೋ ಥರ ಸಿನಿಮಾವನ್ನು ನೋಡಿದ 100 ಜನ ಬದಲಾಗಬೇಕು ಅಂತಿಲ್ಲ, ಒಬ್ಬನು ಬದಲಾದರೂ ಸಾಕು. ಆ ಥರ ಚಿತ್ರಗಳಿಗೆ ಅವಾರ್ಡ್ಗಳನ್ನು ಕೊಡ್ತಾರೆ. ನೀವು ಕೇಳ್ಬೋದು, ಸರ್ ಪುಷ್ಪ ಅಂತ ಒಂದು ಚಿತ್ರ ಸರ್, ಅದಕ್ಕೆ ಅವಾರ್ಡ್ ಬಂದ್ಬಿಡ್ತು, ಅಲ್ಲಿ ಹೀರೋ ಒಬ್ಬ ಸಮಾಜದ ಮೌಢ್ಯವನ್ನು ತೊಲಗಿಸುವಂಥದ್ದಲ್ಲ, ಇನ್ನೂ ಕಳ್ತನ ಮಾಡಬೇಕು ಆ ಥರ ಹೇಳ್ಕೊಡ್ತಾರಲ್ಲ, ಅಂಥ ಚಿತ್ರಕ್ಕೆಲ್ಲ ಬಂತಲ್ಲ ಅಂತ. ನನಗೂ ಗೊತ್ತಿಲ್ಲ. ಅಂದರೆ ಅದರಲ್ಲಿ ಅವರ ಅಭಿನಯಕ್ಕೆ, ಅದರ ಚಿತ್ರಕ್ಕಲ್ಲ, ಅಲ್ಲ ಅವರ ಅಭಿನಯಕ್ಕೆ, ಒಬ್ಬ ಕಳ್ಳನ ಪಾತ್ರ ಮಾಡಿದ್ರು, ಅವರ ಅಭಿನಯ ಆ್ಯಕ್ಟಿಂಗ್ ಮಾಡಿದ್ರಲ್ಲ, ಆ ಅಭಿನಯಕ್ಕೆ ಸಂದ ಪ್ರಶಸ್ತಿ ಅದು ಅಲ್ಲು ಅರ್ಜುನ್ ಅವರಿಗೆ.
ಅಲ್ವಾ? ಹಾಗಾಗಿ ನೀವು ಕಥೆಯನ್ನು ತೆಗೆದುಕೊಳ್ಳುವಾಗ ನಿರ್ದೇಶಕರಾಗಿ ನೀವು ಅವಾರ್ಡನ್ನು ಪಡಿಬೇಕಂತಂದರೆ ನಿರ್ದೇಶನವನ್ನು ಅತ್ಯುತ್ತಮವಾಗಿ ಮಾಡಿ. ಎರಡನೇದಾಗಿ ಕಥೆಯನ್ನು ಸಾಮಾಜಿಕ ಕಳಕಳಿಯುಳ್ಳ ಸಬ್ಜೆಕ್ಟನ್ನು ತಗೊಳ್ಳಿ. ಆಡಂಬರತೆ ಬೇಡ, ನ್ಯಾಚುರಲ್ ಲೈಟ್ಸ್ ಅಲ್ಲಿ ಚಿತ್ರೀಕರಣ ಮಾಡೋಂಥದ್ದಾಗಲಿ. ಆಮೇಲೆ ಕನಸು ಹೇಳುವಂಥದ್ದು ಬೇಡ ಕತೆ. ಯಾಕಂದರೆ ನಾವು ಸಾಮಾನ್ಯವಾಗಿ ಕನಸು ಹೇಳುವಾಗ ಆ ಕಲಾವಿದನಿಗೂ ಅಲ್ಲಿಗೂ, ಈಗ ಕನಸು ಅಂದರೆ ಇನ್ನೂ ಏನೋ ಒಂದು ಹೇಳ್ತಿರ್ತಾರೆ, ಕತೆ ಹೇಳ್ತಾರೆ, ನನ್ನ ಜೀವನದಲ್ಲಿ ಹಿಂಗೆ ನಡೀತು ಹಿಂಗೆ ನಡೀತು ಅಂತ. ಆದರೆ ಅಲ್ಲಿ ಆ ಕಲಾವಿದ ಇಲ್ಲದೇ ಇದ್ದರೂ ಹಿಂಗೆ ನಡೀತು ಅಂತ ಹೇಳುವಂಥ ಪರಿಸ್ಥಿತಿಗಳು ಬಂದ್ಬಿಡುತ್ತೆ ಅಲ್ವಾ? ಅವಾಗ ನೋಡ್ತಾರೆ, ಇವನು ಕತೆ ಹೇಳ್ತಿದ್ದಾನೆ, ತಾನು ಅಲ್ಲಿದ್ದಾಗ ಮಾತ್ರ ಅದು ಅವನ ಜೀವನ, ಅಲ್ಲಿ ಇಲ್ಲದೇ ಇರೋದ್ರೆ ಬೇರೆ ಏನೋ ಒಂದು ಕಲ್ಪಿಸ್ಕೊಂಡು ಹೇಳಿದ್ರು ಅದು ಕತೆ ಅಲ್ವಲ್ಲ. ಹಾಗಾಗಿ ಪ್ರಶಸ್ತಿ ಬರೋಕ್ಕೆ ಸಾಧ್ಯ ಇಲ್ಲ. ನನಗೆ ಇದು ತಾರಾ ಮೇಡಮ್ ಅವ್ರು ಹೇಳಿದ್ರು, ನಾನೊಂದು ಕೈತುತ್ತು ಅಂತ ಒಂದು ಪ್ರಾಜೆಕ್ಟನ್ನು ಮಾಡ್ತಾರೆ, ಸುಮಾರು 14 ದಿನ ಶೂಟಿಂಗ್ ಆಯಿತು. ಆಮೇಲೆ ನಿರ್ಮಾಪಕರು ಸ್ವಲ್ಪ ಯಾವುದೋ ಒಂದು ಸ್ಕ್ಯಾಂಡಲಲ್ಲಿ ಸಿಕ್ಕಾಕ್ಕೊಂಡ್ರು, ಹಾಗಾಗಿ ಆ ಚಿತ್ರ ನಿಂತೋಯ್ತು. ತಾರಾ ಮೇಡಮ್ ಅವರು ಮೇನ್ ಪ್ರಧಾನ ಪಾತ್ರ ಮಾಡ್ತಾಯಿದ್ರು. ಅವಾಗ ನಾನು ಕೈತುತ್ತು ಹಾಗೆ ತುಂಬ ಚೆನ್ನಾಗಿದೆ ಕತೆ, ಖಂಡಿತವಾಗ್ಲೂ ಅವಾರ್ಡ್ ಬರುತ್ತೆ ಕಣೋ, ಈ ಥರ ಈ ಥರ ಮಾಡು ಅಂತ ಸಜೆಷನ್ ಕೊಟ್ಟಿದ್ದರು. ಹಾಗೆ ಆಮೇಲೆ ಪ್ರತಿ ಆಯಾ ಪಾತ್ರಧಾರಿಗಳು ಕಂಠದಾನವನ್ನು, ಡಬ್ಬಿಂಗನ್ನು ಅವ್ರ ಕೈಯಲ್ಲೇ ಹೇಳಿಸಿ, ಇಲ್ಲ ಬೂಮ್ ಬರುತ್ತೆ, ನೇರವಾಗಿ ಆ ಚಿತ್ರೀಕರಣದ ಸ್ಥಳದಲ್ಲಿ ಆ ರೆಕಾರ್ಡನ್ನು ಮಾಡೋಕ್ಕೆ ಪ್ರಯತ್ನ ಮಾಡಿ. ಹೆಚ್ಚಿನ ಗ್ರಾಫಿಕ್ಸು ಅದನ್ನೆಲ್ಲ ಬಳಸಬೇಡಿ, ಆ ನ್ಯಾಚುರಲಿಟಿಗೆ ಒತ್ತು ಕೊಡಿ. ಆ ಥರ ಚಿತ್ರಗಳಿಗೆ ಖಂಡಿತವಾಗ್ಲೂ ಅವಾರ್ಡ್ ಬರುತ್ತೆ. ಒಂದು ಅವಾರ್ಡ್ ವಿನ್ನರ್ ಡೈರೆಕ್ಟರ್ಗೆ ಸರ್ಕಾರದಿಂದ ಆಗಲಿ ಸಮಾಜದಿಂದ ಆಗಲಿ ಸಿಗುವ ಗೌರವ ಬೇರೆ ರೀತಿ ಇರುತ್ತೆ. ಹಾಗಾಗಿ ಅವಾರ್ಡ್ ಸಿನಿಮಾ ಮಾಡಬೇಕು ಅನ್ನೋರು ಮೊದಲು ಕಾನ್ಸೆಪ್ಟನ್ನು ಆಯ್ಕೆ ಮಾಡ್ಕೊಳ್ಳೋವಾಗಲೇ ಪ್ರಯತ್ನ ಮಾಡಿ, ಅದರ ನಂತರ ಛಾಯಾಗ್ರಾಹಕರೊಂದಿಗೆ ಡಿಸ್ಕಷನ್ ಮಾಡಿ, ಆ ಬೆಳಕಿನ ಏರಿಳಿತಗಳನ್ನ ಸಮೇತ ಡಿಸ್ಕಷನ್ ಮಾಡಿ, ನನಗೆ ಹೀಗೆ ಬೇಕು, ಈ ನ್ಯಾಚುರಲಿಟಿನೇ ಬೇಕು ಅಂತ ಡಿಸ್ಕಷನ್ ಮಾಡ್ತಾ, ಆಮೇಲೆ ಸಂಕಲನಕಾರನೊಂದಿಗೂ ಎಫೆಕ್ಟ್ಸ್ ಓ ಅಂತ ಹಾಕಿಬಿಟ್ರೆ ವರ್ಕೌಟ್ ಆಗೋದಿಲ್ಲ. ಅವಾರ್ಡ್ ಸಿನಿಮಾಗಳಿಗೆ only dissolve, fade in, fade out ಇಷ್ಟೇ ಬಳಸಬೇಕು. ಅಂಥವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇವುಗಳೆಲ್ಲವನ್ನು ಮೈಂಡಲ್ಲಿ ಇಟ್ಟುಕೊಂಡು ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಅವಾರ್ಡನ್ನು ಗಳಿಸ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಅವಾರ್ಡ್ಗೆ ಅಪ್ಲೈ ಮಾಡೋದು ಹೇಗೆ, ಯಾವ ಯಾವ ತಿಂಗಳಲ್ಲಿ ಅದನ್ನು ಅಪ್ಲಿಕೇಶನ್ನ ಕರೀತಾರೆ, ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ನಿಮ್ಮ RK Gandhi. ನಮಸ್ಕಾರ.